ತಾಲೂಕುಗಳಲ್ಲಿ ದುರಸ್ತು ಕೋಳಿ ಮಾಡುವಂತಹದ್ದು ಆರಂಭ ಆಗಿದೆ ಕೆಲವು ತಾಲೂಕಿನಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಪ್ರಗತಿ ಇದೆ ಆದರೆ ಕೆಲವು ಕಡೆ ಇನ್ನೂ ಪ್ರಗತಿ ಇಲ್ಲ ಕೆಲವು ಕಡೆ ಅದರ ಕಡೆಗೆ ಗಮನ ಕೊಟ್ಟ ಹಾಗೆ ಕಾಣ್ತಾ ಇಲ್ಲ ಬಗಲೂಕುಮಲ್ಲಿ ಕೆಲವು ಕಡೆ ಪ್ರಗತಿ ಆಗಿದೆ ಕೆಲವರು ಇನ್ನು ಒಂದೆರಡು ತಿಂಗಳಲ್ಲಿ ಇರುವಂಥ ಎಲ್ಲ ಅರ್ಜಿಗಳನ್ನು ಅಂದರೆ ಅದರಲ್ಲಿ ಎಲಿಜಿಬಲ್ ಇರುವ ಅರ್ಜಿಗಳು ಅರ್ಹ ಅರ್ಜಿಗಳನ್ನು ವಿಧೆ ಮಾಡುವ ಹಂತಕ್ಕೆ ಬಂದಿದ್ದಾರೆ ಕೆಲವರು ಇನ್ನು ಕೆಲವರು ಬಹಳ ನಿಧಾನಗತಿಯನ್ನು ಅನುಸರಿಸ್ತಾ ಇದ್ದಾರೆ ತಹಶೀಲ್ದಾರ್ ಕೋರ್ಟ್ನಲ್ಲಿ ಒಂದು ವರ್ಷದಿಂದ ನೋಡಿದರೆ ಬಹಳ ಪ್ರಗತಿ ಆಗಿದೆ ಆದರೆ ಇತ್ತೀಚಿನ ದಿನಗಳಲ್ಲಿ ನಾನು ಏನು ಹಿಂದೆ ಗುರಿಯನ್ನು ಕೊಟ್ಟಿದ್ದೆ ತೊಂಬತ್ತು ದಿನಕ್ಕಿಂತ ಮೀರಿದಂಥ ಪ್ರಕರಣ ಇರಬಾರ್ದು ಅಂತೇಳಿ ಅದು ಕಾಲಕ್ರಮೇಣ ಕಡಿಮೆ ಆಗ್ತಾ ಬಂದು ಈಗ ಮತ್ತೆ ಜಾಸ್ತಿ ಆಗ್ತಾ ಇದೆ ಆ ಸಂಖ್ಯೆ ಉದಾಹರಣೆಗೆ ಹೇಳೋದಾದರೆ ಹಿಂದೆ ಮುನ್ನೂರ ಅರವತ್ತೊಂದಕ್ಕೆ ಇಳಿದಿದ್ದು ಈಗ ಮತ್ತೆ ಐನೂರ ಹತ್ತು ನಾನ್ನೂರ ನಲ್ವತ್ತೈದಕ್ಕೆ ಏರಿಕೆ ಆಗಿದೆ ಅದರಲ್ಲಿ ನಾವು ಸೂಚನೆ ಕೊಟ್ಟಿದ್ದು ಇದು ಯಾವುದು ಇರಲೇಬಾರದು ತೊಂಬತ್ತು ದಿನಕ್ಕೆ ಮೀರಿದ್ದು ಅನ್ನುವಂಥದ್ದು ಸೂಚನೆ ಆದರೆ ಕೆಲವು ತಹಶೀಲ್ದಾರರು ಅವುಗಳನ್ನು ಹಾಗೆ ಇಟ್ಕೊಂಡು ಬಂದಿದ್ದಾರೆ ಉಳಿಕೆ ಈ ವಿಷಯದಲ್ಲಿ ನಾವು ಸಾಕಷ್ಟು ಪ್ರಗತಿಯನ್ನ ಮಾಡಿದ್ದೇವೆ ಯಾಕೆ ಅಂದರೆ ನಾನು ಜವಾಬ್ದಾರಿ ತಗೊಂಡಾಗ ಅವಧಿ ಮೀರಿದಂತಹ ಪ್ರಕರಣಗಳು ಹತ್ತು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಇತ್ತು ಅದು ಈಗ ಕಡಿಮೆ ಆಗಿ ಸುಮಾರು ನಾನ್ನೂರ ನಲ್ವತ್ತೈದಕ್ಕೆ ಬಂದಿದೆ ಅಂತ ಹೇಳಿದರೆ ಸುಮಾರು ಹತ್ತು ಹತ್ತೂವರೆ ಸಾವಿರಗಿಂತೂ ಹೆಚ್ಚು ಯಾಕೆಂದರೆ ಈ ಮಧ್ಯದಲ್ಲಿ ಕೆಲವು ತೊಂಬತ್ತು ದಿನ ಮೀರಿದಂತಾಗಿರ್ತವೆ ಅವುಗಳ್ನ ಸೇರಿಸಿಕೊಂಡ್ರೆ ಸಾಕಷ್ಟು ವಿಲೆ ಆಗಿದೆ ಇನ್ನು ಒಂದು ಪರ್ಸೆಂಟ್ ಉಳಿದಿದೆ ಅದನ್ನು ಕೆಲವರು ಉಳಿಸ್ಕೊಂಡಿದ್ದಾರೆ ತಹಶೀಲ್ದಾರ್ಸು ಅವ್ರಿಗೆ ನಾನು ಪಾಯಿಂಟೆಡ್ ಆಗಿ ಲಾಸ್ಟ್ ಟೈಮ್ ಹೇಳಿದ್ದೆ ಇಲ್ಲಿ ಇರಬಾರ್ದು ಅಂತ ಆದರೂ ಕೂಡ ಅವರು ಅದನ್ನು ಉಳಿಸ್ಕೊಂಡಿರೋದು ಇವು ಮೂರು ಮುಖ್ಯವಾಗಿರ್ತಕ್ಕಂಥ ವಿಷಯಗಳು ಇವತ್ತು ಸೊ ಪ್ರಗತಿ ಮಾಡಿರೋರಿಗೆ ನಾನು ಧನ್ಯವಾದ ಹೇಳ್ತೇನೆ ಅಭಿನಂದನೆ ಹೇಳ್ತೇನೆ ಆದರೆ ಕೆಲವರು ಇದ್ರ ಕಡೆಗೆ ಸಾಕಷ್ಟು ಗಮನ ಕೊಡ್ತಾ ಇಲ್ಲ ಅಂತವರೆಗೂ ನಾವು ಬಂದಾಗ ಅದನ್ನ ಗಮನಿಸಬಹುದು ಮೊದಲಿಗೆ ಅವರು ಒಂದು ಸರ್ವೆ ನಂಬರ್ ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ಸಾಗುವಳಿ ಚೀಟಿ ಇಶ್ಯೂ ಆಗಿದೆ ಆದರೆ ಆರ್ ಟಿ ಸಿ ಎಂಟ್ರಿ ಆಗಿಲ್ಲ ಅಂತ ಹೇಳಿದ್ರು ಇದರ ಅರ್ಥ ಏನಂದ್ರೆ ಈ ಹಿಂದೆ ನಮೂನೆ ಐವತ್ಮೂರು ಅಥವಾ ಐವತ್ತರಲ್ಲಿ ಭಾಗಶಃ ಬಗರುಕುಂ ಪ್ರಕ್ರಿಯೆ ಆಗಿದೆ ರಿಪೀಟ್ ಮಾಡ್ತೇನೆ ಐವತ್ತು ಅಥವಾ ಐವತ್ ಮೂರರಲ್ಲಿ ಭಾಗಶಃ ಬಗರುಕುಂ ಸಮಿತಿಯ ಪ್ರಕ್ರಿಯೆ ಆಗಿದೆ ಭಾಗಶಃ ಆಗಿ ಪೂರ್ಣ ಆಗಿಲ್ಲ ಪೂರ್ಣ ಆಗಿಲ್ಲ ಅರ್ಥ ಏನು ಅವ್ರದು ರೆಸೊಲ್ಯೂಷನ್ ಆಗಿರಬಹುದು ನಂತರ ಕೆಲವರಿಗೆ ಇದು ಏನು ಕಿಮ್ಮತ್ ಕಟ್ಟಲಿಕ್ಕೆ ನೋಟಿಸ್ ಕೊಟ್ಟಿರಬಹುದು ಕೆಲವರು ಕಿಮ್ಮತ್ ಕಟ್ಟಿದ್ದಾರೆ ಇನ್ ಕೆಲವರು ಕಿಮ್ಮತ್ ಕಟ್ಟಿಲ್ಲ ಕೆಲವರಿಗೆ ಓ ಎಂ ಆಗಿದೆ ಕೆಲವರಿಗೆ ಓ ಎಂ ಆಗಿಲ್ಲ ಮತ್ತು ಕೆಲವರಿಗೆ ಸಾಗುವಳಿ ಚೀಟಿ ವಿತರಣೆ ಆಗಿದೆ ಕೆಲವರಿಗೆ ಸಾಗುವಳಿ ಚೀಟಿ ವಿತರಣೆ ಆಗಿಲ್ಲ

ಅದರಲ್ಲಿ ಸರ್ ಹನ್ನೊಂದು ಜನಕ್ಕೆ ಫಾರ್ಮ್ ಫಿಫ್ಟಿ ಮತ್ತು ಫಿಫ್ಟಿ ಟೂದಲ್ಲಿ ಹೆಚ್ಚು ಇರಂತವರಿಗೆ ಈಗ ಗ್ರಾಂಟ್ ಹಾಕಿ ಮತ್ತೆ ಅವ್ರಿಗೆ ಅವರಿಗೆ ಸಾಗೋಸಿಟ್ಟು ಪಾರ್ಲಿ ಊಟ ಆಗಿದ ಹೆಸರಿ ಸರ್ ಅವ್ರು ಅಂಟು ಕಾರ್ ಫಂಡಿಂಗ್ ಸರ್ ನಾವು ಅನುಭವ ಜನರೇಟ್ ಮಾಡಿ ನಾವು ಏನೇನಾದ್ರೆ ಖುಷಿ ಮಾಡ್ವಿ ಸರ್ ಖುಷಿ ಮಾಡಿದ್ವಿ ಸರ್ ಈಗ ಉದಾಹರಣೆ ಸರ್ ನಮ್ಮ ಹತ್ರ ಇನ್ನೂ ಒಂದ್ ಸ್ವಲ್ಪ ಪ್ರಕರಣಗಳು ಸರ್